ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ರಾಜ್ಯಾಧ್ಯಕ್ಷರಾದ ಇಂಗಲಗುಪ್ಪೆ ಕೃಷ್ಣೇಗೌಡ ನೇತೃತ್ವದಲ್ಲಿ ಮೈಸೂರು ಹಾಗೂ ಕೊಡಗು ಲೋಕಸಭಾ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ರವರು ವಿಶ್ವ ರೈತ ದಿನಾಚರಣೆಗೆ ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಎತ್ತಿನ ಗಾಡಿ ಏರಿ ಹಸಿರು ನಿಶಾನೆ ತೋರಿ ಅದ್ದೂರಿ ಚಾಲನೆ ನೀಡಿದರು. ಈ ಸಮಾರಂಭದಲ್ಲಿ ಬೀರಪ್ಪ ದೇಶ್ನೂರ್, ಗಣೇಶ್ ಇಳಿಗೆರ, ಸಿದ್ದಬ್ಬ ಉತ್ತಂಗಿ, ಕಂಟಿ, ಮೆಹಬೂಬ್ ಸಾಬ್, ನಾಗರತ್ನ ಜವರನಾಯಕ್, ಈರಣ್ಣ ಅಂಗಡಿ, ವೆಂಕಟೇಶ್, ರಾಮೇಗೌಡ, ಮಂಗಳಾ, ಜಯಶೀಲ, ಸುಜಾತ, ರೇಖಾ, ನಾಗವೇಣಿ, ರೈತ ಮುಖಂಡರು ಹಾಗೂ ನಾಯಕರು ಹಾಗೂ ಮಹಿಳೆಯರು ಹಾಜರಿದ್ದರು.
ಅದಕ್ಕಾಗಿ ಅವ್ರಿಗೆ ಬೆಂಬಲವನ್ನು ಇರಲಿಲ್ಲ. ಅದಕ್ಕಾಗಿ ಅವರು ಏನು ರೆಸಿಗ್ನೇಷನ್ ಕೊಡಬೇಕಾಗಿತ್ತು. ಆದರೂ ಸಹ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ ಅವ್ರ ಕಾಲದಲ್ಲಿ. ಇದಕ್ಕಾಗಿ ಅವರ ಒಂದು ನೆನಪಿನ ನಾವು ಆಚರಿಸ್ತಾ ಬಂದಿದ್ದೀವಿ. ಅವರ ಒಂದು ಹೆಸರನ್ನು ನೆನಪು ಮಾಡ್ತಾ, ಚೌಧರಿ ಚರಣ್ ಸಿಂಗ್ ಅವ್ರನ್ನ ಇವತ್ತು ನೆನಪು ಮಾಡ್ತಾ, ನಂತರ ಇವತ್ತು ನಮ್ಮ ಮೈಸೂರಿನಲ್ಲಿ ಈ ಒಂದು ಸುಂದರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಅತ್ಯಂತ ಸಂತೋಷದ ವಿಷಯ. ಈಗಾಗಲೇ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ಅಲ್ಲಿಂದ ಇಲ್ಲಿವರೆಗೆ ಒಂದು ಮೆರವಣಿಗೆನೂ ಕೂಡ ಮಾಡಿದ್ದೀರಾ, ಬೃಹತ್ ಮೆರವಣಿಗೆ ಮಾಡಿದ್ದೀರಾ. ಮತ್ತು ಇವತ್ತು ಇವತ್ತು ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸ್ತಾ ಇದ್ದೀವಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಇದು ಮೈಸೂರು ಅಂದರೆ ಒಂದು ಸಾಂಸ್ಕೃತಿಕ ನಗರಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ದಸರಕ್ಕೆ ಇದು ಬಹಳ ಒಂದು ಹೆಸರಾಗಿರುವಂಥದ್ದು ಈ ನಗರ. ಸಂಸ್ಕೃತ ಜೊತೆಗೆ ಈ ಒಂದು ಎಲ್ಲಕ್ಕಿಂತ ದೊಡ್ಡ ಒಂದು ಆಚರಣೆ ನಮ್ಮ ಮೈಸೂರು ದಸರಾ. ಮೂಲತಃ ಹೌದು, ಇದು ತಾಯಿ ಚಾಮುಂಡೇಶ್ವರಿ ಆರಾಧನೆ ಮಾಡುವಂಥದ್ದು ಒಂದು ಕಾಲ. ಆದರೆ ಇದು ಅದ್ರ ಜೊತೆಗೆ ಅಂದರೆ ಪ್ರಾಚೀನ ಭಾರತದಿಂದ ಇವತ್ತವರೆಗೂ ಆ ದಸರಾ ಒಂದು ಮೂಲ ಉದ್ದೇಶನೂ ಕೂಡ ನಮ್ಮ ರೈತರಿಗೆ ಒಳ್ಳೇದಾಗಬೇಕು, ರೈತದಲ್ಲಿ ಬರುವಂಥದ್ದೆಲ್ಲ ಉತ್ಪನ್ನಗಳು ಅವರ ಬೆಲೆ ಅದು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಒಂದು ಹಿತಕ್ಕಾಗಿ ಎಲ್ಲ ಒಳ್ಳೇದಾಗಬೇಕು ಅಂತ ಈ ದಸರಾ ಒಂದು ಮೂಲ ಒಂದು ಉದ್ದೇಶ. ಅದಕ್ಕಾಗಿ ನಾವು ಕೂಡ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ, ಒಳ್ಳೆ ಮಳೆ ಬರಬೇಕು, ರೈತ ಹಿತಕ್ಕಾಗಿ ನಾವು ಎಲ್ಲ ರೀತಿಯ ಒಂದು ಸಿದ್ಧತೆಗಳು ಆಗಬೇಕು ಅಂತ ನಾವು ಕೂಡ ಒಂದು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಕಾರಣ ಏನಂದ್ರೆ ಒಂದೇನೆ, ರೈತರ ಒಂದು ಏನು ಸಮುದಾಯ ಅವ್ರಿಗೆ ಒಳ್ಳೇದಾದ್ರೆ ಇಡೀ ರಾಷ್ಟ್ರಕ್ಕೆ ಇಡೀ ರಾಜ್ಯಕ್ಕೆ ಒಳ್ಳೇದಾಗತ್ತೆ ಅಂತ ನಮ್ಮ ನಂಬಿಕೆ. ಇದು ಬರೀ ಮೈಸೂರು ಸಂಸ್ಥಾನ ಅಲ್ಲ, ಪ್ರಾಚೀನ ಭಾರತ, ವಿಜಯನಗರ ಸಾಮ್ರಾಜ್ಯ, ಮೈಸೂರು ಏನು ಅರಸರು ಇದ್ದರು, ಮತ್ತೆ ಇವತ್ತಿನ ಪ್ರಭಾ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲೂ ಸಹ ಇದು ಸತ್ಯ. ಇವತ್ತಿನ ಭಾರತದಲ್ಲಿ ನಮ್ಮ ಏನು ಕಳೆದ ಹತ್ತು ವರ್ಷದಲ್ಲಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಇಡೀ ದೇಶವನ್ನು ಪರಿವರ್ತನೆ ಮಾಡಿದ್ದಾರೆ.
ಇವಾಗ ಅವರು ಇಪ್ಪತ್ತ್ಮೂರು ವರ್ಷ ಮುಂದೆ ಭಾರತದ ಸಮಗ್ರ ಅಭಿವೃದ್ಧಿಗಾಗಿ ಒಂದು ದೃಷ್ಟಿಯನ್ನು ನೆಟ್ಟಿದ್ದಾರೆ, ವಿಕಸಿತ ಭಾರತ ಅಂತ. ಇದರ ತತ್ವವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ. ಅಂದ್ರೆ ಎಲ್ಲರ ಜೊತೆಗೆ ಎಲ್ಲರ ಹಿತಕ್ಕಾಗಿ ನಾವು ಮುಂದುವರಿತಾ ಇದ್ದೀವಿ. ಇದರ ಒಂದು ವಿಕಸಿತ ಭಾರತ ಒಂದು ಅದು ಯಾವ ಆಧಾರ ಮೇಲೆ ಅದು ನಿರ್ಮಾಣ ಆಗ್ತಾ ಇದೆ ಅಂದರೆ, ಈ ಶ್ರೇಷ್ಠ ಭಾರತ ಯಾವ ಆಧಾರ ಮೇಲೆ ನಿರ್ಮಾಣ ಆಗ್ತಾ ಇದ್ದಾರೆ ಅಂದರೆ, ಇದು ರೈತರ ಒಂದು ಸಬಲೀಕರಣ, ರೈತರ ಒಂದು ಒಳ್ಳೆಯದಕ್ಕಾಗಿ ಇದು ಎಲ್ಲ ರೀತಿಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಒಂದು ಬಲಿಷ್ಠವಾದ ಸ್ತಂಭ ಆಗುತ್ತೆ. ಅಂದರೆ ನಮ್ಮ ರೈತ ಏನು ಆರ್ಥಿಕತೆ ಇದೆ, ವಿಕಸಿತ ಭಾರತ ಇನ್ನ ಒಂದು ಬಲಿಷ್ಠ ಸ್ತಂಭ ಆಗುತ್ತೆ. ನಿಮ್ಮಿಂದಾನೇ, ಅಂದರೆ ರೈತ ಸಮುದಾಯದಿಂದಾನೇ ಭಾರತದ ಸಮಗ್ರ ಅಭಿವೃದ್ಧಿ ಆಗುವಂಥದ್ದು ಎಲ್ಲರಿಗೂ ಗೊತ್ತಿರೋ ವಿಷಯ. ಅದಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ನಾವು ವಿನಂತಿ ಮಾಡ್ತೀವಿ.
ಈ ಕಾರ್ಯಕ್ರಮದ ರೂವಾರಿಯಾದ ನಮ್ಮ ನೆಚ್ಚಿನ ನಾಯಕರಾದ ಮಂಡ್ಯದ ಹುಲಿ ಇಂಗಳಗುಪ್ಪೆ ಕೃಷ್ಣೇಗೌಡರ ಕಾ ಇದರಿಂದ ಈ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ಅದ್ದೂರಿಯಾಗಿ ಮಾಡಿದ್ದಕ್ಕೆ ಅವರಿಗೆ ನಾನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದಿಂದ ಧನ್ಯವಾದಗಳನ್ನು ಹೇಳಿ ಅವರಿಗೆ ಶುಭಾಶಯ ಹೇಳ್ತೇನೆ. ಕರ್ನಾಟಕ ರಾಜ್ಯ ರೈತ ಸಂಘ, ರೈತ ಬಣ, ರೈತ ಸ ಮಹಾಸಂಘ ಒಕ್ಕೂಟ ಕಟ್ಟಲಿಕ್ಕೆ ಇಂಗಳಗುಪ್ಪೆ ಕೃಷ್ಣೇಗೌಡರು ಅಷ್ಟೇ ಕಾರಣ. ನನಗೆ ಎಲ್ಲ ರೀತಿಯಿಂದ ಸಹಾಯ ಸಹಕಾರ ಮಾಡಿದ್ದಕ್ಕೆ ಅವರಿಗೆ.
ಮಾದೇವಕ್ಕ ಒಕ್ಕೂಟಗಳ ಸದಸ್ಯರುಗಳು ಕೂಡ ಅವರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಧನ್ಯವಾದಗಳು ಸರ್. ಹಾಗೆ ಈ ಒಂದು ಸನ್ಮಾನಕ್ಕೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮಾದೇವಪ್ಪನವರು, ಮಾದೇವಮ್ಮ.
ಕೊಟ್ಟಿಲ್ಲ ನಮ್ಗೆ ತಂದ್ಕೊಟ್ಟವರು ಹೋರಾಟಗಾರರು. ಹೋರಾಟಗಾರರು ಈ ಈ ವೇದಿಕೆಯ ಮುಖಾಂತರ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಮತ್ತೆ ಈ ರಾಜ್ಯದ ನಾನಾ ಜಿಲ್ಲೆಯಿಂದ ಬಂದಿರುವಂತಹ ರೈತರುಗಳು, ರೈತ ಮಹಿಳೆಯರು ನಿದ್ದೆ ಇಲ್ಲದೆ ಹಿಂದೆಗಡೆ ಊಟಕ್ಕೆ ಊಟಕ್ಕೆ ಟೈಮ್ ಆಗಿ ಸಾವಿರಾರು ಜನ ರೈತರು ವೇದಿಕೆಯಿಂದ ಹಿಂದೆ ಇದ್ದಾರೆ. ಊಟದ ಟೈಮು ವಿಳ ವಿಳಂಬ ಆಗಿರೋದ್ರಿಂದ ಬಂಧುಗಳೇ, ಈ ರಾಜ್ಯದ ಈ ರಾಜ್ಯದ ಉದ್ಯೋಗಕ್ಕೂ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟವನ್ನ ಕಟ್ತೇವೆ. ಈಗ ಹದಿನೆಂಟು ಸಂಘಟನೆ ನಮ್ಮ ಒಕ್ಕೂಟದ ಜೊತೆ ಮಿಲನ ಆಗಿದೆ. ಜೊತೆಗೆ ವಿಶೇಷವಾಗಿ ರಾಜ್ಯದ ಈರುಳ್ಳಿ ಬೆಳೆಗಾರರ ಸಂಘದ ಈರುಳ್ಳಿ ಬೆಳೆಗಾರರ ಸಂಘ ಕರ್ನಾಟಕ ರಾಜ್ಯ ರೈತ ಸಂಘ ಮಹಾ ಒಕ್ಕೂಟಕ್ಕೆ ವಿಲೀನವನ್ನಾಗಿದೆ. ರಾಜ್ಯಾದ್ಯಂತ ಇನ್ನೂ ಇಪ್ಪತ್ತೈದು ಸಂಘಟನೆಗಳನ್ನ ಜೊತೆಗೂಡಿ ಮುಂದಿನ ಮುಂಬರುವ ಮುಂದಿನ ವರ್ಷ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಗಂಡು ಮೆಟ್ಟಿನ ನಾಡು ಬೆಳಗಾವಿನಲ್ಲಿ ಇಪ್ಪತ್ತೈದು ಸಾವಿರ ರೈತರನ್ನ ಸೇರಿಸಿ ನಾವು ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಕಾರ್ಯಕ್ರಮವನ್ನು ಮಾಡ್ತೇವೆ. ಬಂಧುಗಳೇ, ಈ ರಾಜಕಾರಣಿಗಳು ಈ ರಾಜಕೀಯದ ಪುಡಾರಿಗಳನ್ನ ಬಿಟ್ಟು ಹೊರತುಪಡಿಸಿ ಉತ್ತರ ಕರ್ನಾಟಕದಲ್ಲೇ ವಿಶ್ವ ರೈತ ದಿನಾಚರಣೆ ಆಚರಿಸ್ತೇವೆ ಬಂಧುಗಳೇ. ಯಾಕೆ ಅಂತಂದ್ರೆ ನನಗೆ ನಿನ್ನೆನೆ ಇಬ್ಬರು ಮಂತ್ರಿಗಳು ಫೋನ್ ಮಾಡಿದ್ರು, ನಮ್ಮ ಕಾಂಗ್ರೆಸ್ ಪಕ್ಷದ ಮೀಟಿಂಗ್ ಇದೆ, ಹಿಂದೆ ಗಾಂಧೀಜಿ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿ ಒಂದು ಗ್ರಾಮದಲ್ಲಿ ಅಧಿವೇಶನ ಮಾಡಿದ್ರು, ಅದು ನೂರು ವರ್ಷ ಪೂರೈಸಿದೆ, ಅದರಿಂದಾಗಿ ಪೂರ್ವವಹಿಸಬೇಕಂತಿದ್ದಾರೆ, ನಾವೆಲ್ಲ ಹೋಗ್ಬೇಕು ಅಂತ.
ಇವತ್ತು ಹೋರಾಟದ ವೇದಿಕೆ ಅಲ್ಲ, ಇದು ಹೋರಾಟ ಅಲ್ಲ. ಆದರೂ ಕೂಡ ಕೆಲವೊಂದಷ್ಟು ವಿಚಾರಗಳನ್ನು ಹೇಳ್ತೀನಿ. ನಾವು ಕೃಷ್ಣೇಗೌಡರ, ನಾವು ವೀರಪ್ಪಜ್ಜ, ಆಮ್ಲೆ ಅವರು ಎಲ್ಲರೂ ಕೂಡ್ಕಸ ಒಂದು ಬೆಂಗಳೂರಿಗೆ ಏನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿ ಅಧಿವೇಶನ ನಡೀತಿಲ್ಲ, ಚಳಗಾಲಿ ಅಧಿವೇಶನ, ಚಳಗಾಲಿ ಅಧಿವೇಶನದ ಮುಂಚಿತವಾಗಿ ಒಂದು ಕಾರ್ಯಕ್ರಮವನ್ನು ಮಾಡೋಣ, ಯಾವ ರೀತಿಯಾಗಿ ಅಧಿವೇಶನದೊಳಗೆ ನಾವು ಪಾಲ್ಗೊಳ್ಳಬೇಕು ಅನ್ನುವಂಥದ್ರ ವಿಚಾರ ಮಾಡೋ ಸಲುವಾಗಿ ನಾವು ಅವತ್ತು ಕೂಡಿದ್ದೆವು. ನಾ ಈ ಕಳ್ಳರಿಗೆ ಒಂದು ಮಾತು ಹೇಳಿದ್ದೆ ಅವತ್ತು ವೇದಿಕೆ ಮೇಲೆ. ಏನ್ ಹೇಳಿನಪ್ಪ ಅಂದ್ರ, ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಕಾಸ ಬೆಳಗಾವಿ ಅಧಿವೇಶನಕ್ಕೆ ಬಂದ ನೀವೇನು ಕಿತ್ತಾಕೋದು ಗುಡ್ಡೆ ಹಾಕೋದು ಒಟ್ಟರಾಗ ಐತಿ ಪುಣ್ಯವಂತರೇ, ನಮ್ಮ ಉತ್ತರ ಕರ್ನಾಟಕಕ್ಕೆ ಬರಬೇಡ್ರಿ, ಅಲ್ಲೇ ಬೆಂಗಳೂರಾಗ ಮಾಡ್ಕೊಂಡು ಸತ್ತು ಹೋಗ್ರಿ ಅಂತ ಹೇಳಿ. ಯಾಕೆ ಈ ವಿಷಯ ಹೇಳಿನಪ್ಪ ಅಂದ್ರ, ಪ್ರತಿ ವರ್ಷ ನಾವು ನೋಡಿ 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 ಸಾಕಾಗತ್ತೈತಿ. ಎರಡು ನೂರ ಇಪ್ಪತ್ನಾಲ್ಕು ಮಂದಿ ಇರುವಂತ ಒಂದು ಸದನದೊಳಗ ಇಪ್ಪತ್ನಾಲ್ಕು ಜನ ವಿಧಾನಸಭಾ ಅಧಿವೇಶನದಾಗ ಇರ್ತಾರ. ಇನ್ನುಳಿದ ಇನ್ನೂರು ಜನ ಎಲ್ಲಿರ್ತಾರಪ್ಪ ಅಂದ್ರೆ ಗೋವಾ ಬೀಚ್ದಾಗ ಮಜಾ ಮಾಡ್ತಿರ್ತಾರೆ. ಇಂಥವ್ರನ್ನ ನಾವು ಆರಿಸಿ ಕಳಿಸ್ಬೇಕಾಗೈತಿ. ಇದು ನಮ್ಮ ಕರ್ಮ. ಅದಕ್ಕೆ ಮುಂದಿನ ದಿನಮಾನದೊಳಗೆ ನಾವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ, ರೈತರು ಜಾಗರೂಕರಾಗಬೇಕಾಗೈತಿ. ನಾವು ಏನ್ ಮಾಡತ್ತೇವಂದ್ರ, ಎಲೆಕ್ಷನ್ ಬಂದ ಟೈಮ್ನಾಗ ಓಟ್ ಹಾಕ್ಬಿಡತ್ತೇವೆ, ಅವ್ರನ್ನ ಘನತೆ ಗೌರವ ಏನು ನೋಡಾಕ್ತಾ ಇರಲಿಲ್ಲ. ಅದಕ್ಕೆ ನಮ್ಗೆ ಇವತ್ತು ಈ
ಅಂದ್ರ ಜಾತಿಲಿದ್ದ ಒಡೆದು ಒಡೆದು ಆಳಿ ತಮ್ಮ ಬ್ಯಾಳೆ ಬೆಳೆಸ್ಕೋಬೇಕಾಗಿದೆ. ಇವತ್ತು ನೋಡ್ರಿ, ಮೊನ್ನೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವೇನೋ ಆಸೆ ಉಟ್ಕೊಂಡು ನಮ್ಮ ಸಮಸ್ಯೆಗಳೇನೋ ಬಗೆಹರಿಸ್ತಾರ ಅಂತೇಳಿ ಎರಡು ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರು ಕೂಡ ಮಂದಿ ಮ್ಯಾಗ ನಾವು ಭರವಸೆ ಇಟ್ಕೊಂತೇವೆ. ಅಲ್ಲಿ ಅಧಿವೇಶನದಲ್ಲಿ ಕುಂದಿರುವಂತ ಶಾಸಕರು ಎಷ್ಟು ಮಂದಿ? ಬರೇ ಕೇವಲ ಹದಿನೈದು ಬೇಡ ಹದಿನಾರು ಮಂದಿ. ಅವ್ರೇನೋ ಒಂದು ತಮ್ಮದಾದ ಒಂದು ಇದನ್ನು ಮಾಡ್ಕೊಳಕ್ ತಮ್ಮ ಕ್ಷೇತ್ರದ ಸಮಸ್ಯೆ ಹೇಳ್ಕೊಂತ ಹದಿನೈದು ಗಂಟೆ ಹದಿನಾರು ಗಂಟೆ ಏನೋ ವಿಚಾರ ಮಾಡಿ ತಮ್ಮದಾದ ಒಂದು ದಾಖಲೆ ಮಾಡ್ಯಾರ. ಆದ್ರ ಆ ದಾಖಲೆ ಯಾರಿಗೆ ಹೋತು? ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರಿಗೆ ಹೋತು. ಇವತ್ತು ನಾ ಕನಿಷ್ಠ ನಿಮ್ಮ ರೈತರ ಮೇಲೆ ಏನಾರ ಕಿಚ್ಚತ್ತು ಕಳೆದಿದ್ರೆ ಕನಿಷ್ಠ ಒಬ್ಬರ ಸ್ಥಳೀಯ ಸ್ಥಳೀಯ ಶಾಸಕರಾದ್ರೂ ಬರಬಹುದಿತ್ತು. ಇವತ್ತು ನಾವು ಇವತ್ತು ಎಚ್ಚೆತ್ಕೊಳ್ಬೇಕು. ಇವತ್ತು ನಮ್ಗೆ ಯಾಕೆ ಹೊಡೆದಾಳಿ ಯಾವ ಯಾವ ರೀತಿ ನಮ್ಮನ್ನ ರೈತರ ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನೋ ಕಾರಣ ಏನು? ನಮ್ಮ ಜಾತಿ, ನಾವು ಜಾತಿ ಜಾತಿ ಅಂದ್ರೆ ಏನು? ನಾವು ತಾಯಿ ಜಗದ ಜಾತಿ ಇರ್ತೇವೆ, ತಂದೆ ಜಗದ ಪಕ್ಷ ಪ್ರೀತಿಸ್ತೇವೆ. ಇವತ್ತು ನಮ್ಗೆ ಯಾರು ನಮ್ಮ ಬಗ್ಗೆ ವಿಚಾರ ಮಾಡೋದಾರಿ? ಇವತ್ತು ನೋಡ್ರಿ, ನಾವು ವರ್ಷದಾಗ ಎರಡ ಎರಡದ ಒಂದು ಜುಲೈ ಇಪ್ಪತ್ತೊಂದಕ್ಕೆ ಕರಾಳ ದಿನ ಆಚರಣೆ ಮಾಡ್ತೇವೆ, ಒಂದು ಇವತ್ತು ರೈತ ವಿಶ್ವ ದಿನಾಚರಣೆ ಆಚರಣೆ ಮಾಡ್ತೇವೆ. ಇವತ್ತು ನಾವು ಎರಡು ಕಾರ್ಯಕ್ರಮಕ್ಕೆ ಯಾವ ಶಾಸಕರು ಕೂಡ ಬಂದಿಲ್ಲ ಅಂದ್ರೆ ನಮ್ಗೆ ಇವತ್ತು ನಮ್ಮ ಸ್ವಾಭಿಮಾನ ಪ್ರಶ್ನೆ. ಇವತ್ತು ನಾವು ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರು ನಾಳೆ ಪ್ರಶ್ನೆ ಮಾಡಲೇಬೇಕು. ನೀವು ಎಲ್ಲಿ ಆಯೋಜನೆ ಮಾಡಿರಿ? ನೀವು ರೈತರ ಕಾರ್ಯಕ್ರಮ ಎಲ್ಲಿ ಆಯೋಜನೆ ಮಾಡಿರಿ? ಜಾತಿ ಜಾತಿಗಳಿಗೆ ಕಾರ್ಯಕ್ರಮ ಮಾಡಕ್ ಸೂಟಿ ಕೊಡ್ತೀರಿ, ಅನುದಾನ ಕೊಡ್ತೀರಿ, ಏನೇನೋ ಮಾಡ್ತೀರಿ. ಇವತ್ತು ರೈತರ ಹಬ್ಬ ಮಾಡಕ್ ನೀವು ಏನ್ ಅನುದಾನ ಕೊಟ್ಟಿರಿ? ಇವತ್ತು ಕೇಳಬೇಕಾಗತ್ ನಾವು. ಇವತ್ತು ನೀವು ನಮ್ಮನ್ನ ಅಪಾರ್ಥ ಮಾಡ್ಕೋಬೇಡ್ರಿ. ನಾವು ಇವತ್ತು ವೈಯಕ್ತಿಕವಾಗಿ ಮಾತಾಡ್ತಿಲ್ಲ, ನೋವಾಗಿ ಮಾತಾಡ್ತೇನೆ, ನೋವಾಗಿ ಮಾತಾಡ್ತೇನೆ. ಇಂಥ ಸಂದರ್ಭದೊಳಗ ನಾವು ಇವತ್ತು ರೈತರು ಏನಾದ್ರು ಬೀರಪ್ಪನವರಾಗ್ಲಿ, ನಮ್ಮ ಕೃಷ್ಣೇಗೌಡರಾಗ್ಲಿ, ಹಗಲಿ ರಾತ್ರಿ ಕೂಡ ಇಡೀ ಕರ್ನಾಟಕದ ಸಂಘಗಳನ್ನು ಒಕ್ಕೂಟ ಒಂದುಗೂಡಿಸಿ ಒಂದು ವೇದಿಕೆಯಲ್ಲಿ ತರುವಂತ ಪ್ರಯತ್ನ ಮಾಡ್ಯಾರ. ಅಂತ ಪ್ರಯತ್ನ ಸಾಮಾನ್ಯ ಅಲ್ಲ. ಇವತ್ತು ನಮ್ಮ ಮಾದೇವಕ್ಕ ಇರ್ಬೋದು, ಹಗಲಿ ರಾತ್ರಿ ಕೂಡ ದುಡಿತಾರೆ ರೈತ ಸಂಘ. ಅಂತವ್ರು ಇವತ್ತು ನಾವು ಬೆಂಬಲಿಸುವಾಗಿ ಬೆಂಬಲವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಾವು ಬಂದು ಯಶಸ್ವಿಗೊಳಿಸಿ. ಆದ್ರೂ ಕೂಡ ಇವತ್ತು ನಮ್ದು ಇವತ್ತು ನಮ್ದು ಇವತ್ತು ಹೇಳ್ರಿ ನೀವು, ಇವತ್ತು ಇವತ್ತು ನಮ್ಮ ಹಬ್ಬ ಇರಬಹುದು. ಇಡೀ ಎರಡು ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರಿಗೆ ನಮ್ಮ ಧಿಕ್ಕಾರ. ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ನಮ್ಮ ಧಿಕ್ಕಾರ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾನೆ.
ಬೀರಪ್ಪನ ದೇಶವರವರೇ, ಈ ಒಂದು ಕಾರ್ಯಕ್ರಮವನ್ನು ಹಗಲಿನ ಸ್ಮರಣೆ ಸ್ಮರಿಸಿ ಅಚ್ಚುಕಟ್ಟಾಗಿ ಒಂದು ರಾಜ್ಯ ನೋಡುವಂಥ ಕಾರ್ಯಕ್ರಮ ಮಾಡಿದಂಥ ಆತ್ಮೀಯ ಅಣ್ಣನಾದಂಥ ಇಂಗಲಗುಪ್ಪೆ ಕೃಷ್ಣೇಗೌಡ ಅವರೇ, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇಂಗಲಗುಪ್ಪೆ ಕೃಷ್ಣೇಗೌಡ ಅವರು ಪದೇ ಪದೇ ಮಾತಾ ಮಾತಾಡ್ತಾ ಇರ್ತಾರೆ, ಉತ್ತರ ಕರ್ನಾಟಕದ ಜನರೇ ನನ್ನ ಪ್ರಾಣ, ಅವರೇ ನನ್ನ ಜೀವ, ಅವರೇ ನನ್ನ ಉಸಿರು ಅಂತ ಹೇಳ್ತಾರೆ. ಚಪ್ಪಾಳೆ ಮುಖಾಂತರ ಅವ್ರು ಸ್ವಾಗತ ಮಾಡಿ.
ಇಂಥ ಒಬ್ಬ ನಾಯಕ ನಮ್ಗ ಬೇಕು, ಇವರು ಬೆಳಿಬೇಕು ಈ ಕಡೆ ಭಾಗದಾಗ ಅಂತ. ಇವತ್ತಿನ ದಿವಸ ನಾವು ಬಹಳ ಹೇಳೋದೇನಪ್ಪ ಅಂತಂದ್ರ, ನಮ್ಮದು ಒಂದೇ ಬೇಡಿಕೆ, ಈ ಮಹಾ ಒಕ್ಕೂಟದ ಪರವಾಗಿ ಇವತ್ತ ವಿಶ್ವ ದಿನಾಚರಣೆ ಏನೈತೆ, ಇದು ನಮ್ಮ ರಾಜ್ಯವ್ಯಾಪಿ ನಮ್ಮ ವಿಶ್ವ ದಿನಾಚರಣೆಯನ್ನು ರಜೆ ಘೋಷಿಸಿ ಆಚರಣೆ ಮಾಡ್ಬೇಕಂದ್ರೆ ಆಗ್ರಹಿಸ್ತೀನಿ. ಚಪ್ಪಾಳೆ ಮುಖಾಂತರ ಒಪ್ಪಬೇಕಂತ ಹೇಳ್ತೀನಿ ಹೇಳ್ತೀನಿ ನಾನು. ಯಾಕಪ್ಪ ಅಂತಂದ್ರ ಎಲ್ಲರಿಗೂ ಒಂದೊಂದ ದಿವಸ ರಜೆ ಮಾಡ್ತಾರೆ. ಇವತ್ತ ದೇಶದಾಗ ದೊಡ್ಡ ಕುಲ ಯಾವ್ದಪ್ಪ ಅಂತಂದ್ರ ಅದು ಮಾನವ ಕುಲ. ಮಾನವ ಕುಲದ ದೊಡ್ಡ ಕುಲ ಯಾವ್ದಪ್ಪ ಅಂತಂದ್ರ ರೈತ ಕುಲ. ರೈತ ಕುಲ ದೊಡ್ಡ ಕುಲ ಯಾವ್ದಪ್ಪ ಅಂತಂದ್ರ ದುಡ್ಕೊಂತಿನ್ನೋ ಕುಲ ನಮ್ಮದು, ಹೊರತಾಗಿ ಬಡ್ಕೊಂತಿನ್ನೋ ಕುಲ ಅಲ್ಲ ಅಂತ ಹೇಳಕ್ ಬಯಸ್ತೀನಿ. ಅರ್ಥ ಮಾಡ್ಕೊರ್ ನಾವೆಲ್ಲರೂ ನಾವೆಲ್ಲರೂ ದುಡ್ಕೊಂಡ್ ಕೆಲ ಕುಲಕ್ಕೆ ಸೇರಿದಂತ ಮಾನವ ವ್ಯಕ್ತಿಗಳು. ಅದಕ್ಕಾಗಿ ನಾವು ನೀವು ಒಕ್ಕಟ್ಟಾಗೋಣ. ಇವತ್ತ ನಮ್ದೇನು ಒಕ್ಕಟ್ಟೈತೆ, ಈ ಒಕ್ಕಟ್ಟ ಒಂದ ಒಕ್ಕೂಟದ ವಿಚಾರ ಇವತ್ತು ನಾವು ವೇದಿಕೆ ಮೇಲೆ ಹೇಳಕ್ ಬಯಸ್ತೇನೆ. ವಿಷಯಗಳನ್ನ ಹೇಳಲ್ಲ, ಸಮಸ್ಯೆಗಳನ್ನ ಹೇಳಲ್ಲ, ಸಂಘಟನೆ ಬಗ್ಗೆ ಹೇಳ್ತೇನೆ. ಮುಂದೆ.
ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇಂದಿನ ಕಾರ್ಯಕ್ರಮದ ರೂವಾರಿಗಳು ಮಂಡ್ಯದ ಹುಲಿ, ಕೆಚ್ಚದೆ ಗಂಡು. ಯಾಕಪ್ಪ ಅಂತ ಹೇಳಿದ್ರೆ ರೈತರ ಬೆನ್ನೆಲುಬು
ಸರ್ ಹೇಳಿ. ಹಾಂ, ಹೇಳಿ ಸರ್.
ನಮ್ಮ ಇಂಗಲಗುಪ್ಪೆ ಕೃಷ್ಣೇಗೌಡರು.
ಇಲ್ಲ, ಹೇಳಿ ಅಣ್ಣ.
ಇವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಸತತವಾಗಿ ಎರಡು ತಿಂಗಳಿಂದ ನಾವು ರೈತರನ್ನ ಈ ವೇದಿಕೆಗೆ ಸೇರಿಸಬೇಕು ಅಂತ ಹೇಳಿ ಬಹಳಷ್ಟು ಒಂದು ಶ್ರಮವನ್ನು ಪಟ್ಟು ಹಗಲು ರಾತ್ರಿ ಎಂದೇ.
ಅಣ್ಣ. ಅಣ್ಣ, ಒನ್ ಸಿಕ್ಸ್ಟಿ. ಹಾಂ. S B M out. Photo ಕಳಿಸ್ತೀನಿ ನೋಡಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.